ಗುರಿ ಇಟ್ಟುಕೊಂಡು ಸಾಗುವವರು ಸಾಧಕರು. ಕೇವಲ ಆಸೆಗಳನ್ನು ಇಟ್ಟುಕೊಂಡವರು ಸಾಮಾನ್ಯರಾಗಿ ಉಳಿಯುತ್ತಾರೆ. ಹೇಗೆ ಸಾಧ್ಯ ಅಂತ ಎಂದಿಗೂ ಕೇಳಬೇಡಿ, ಏಕೆ ಸಾಧ್ಯವಿಲ್ಲ ಅಂತ ಕೇಳಿಕೊಂಡು ನೋಡಿ, ಆಗ ಉತ್ತರ ನಿಮಗೇ ಸಿಗುತ್ತದೆ. ಗುರಿಯೆಡೆಗೆ ಹೆಜ್ಜೆ ಹಾಕುತ್ತಿರು, ನಿನ್ನ ಅರಿಯದವರಿಗೆ ಸಾಧನೆಯ ಶಿಖರದೊಂದಿಗೆ ಪರಿಚಯವಾಗುವಂತಿರು. ದಾರಿ ತಪ್ಪುವುದು ಅಪರಾಧವಲ್ಲ, ಆದರೆ ದಾರಿ ತಪ್ಪಿದ್ದೇವೆ ಎಂದು ತಿಳಿದ ಮೇಲೆ ಅದೇ ದಾರಿಯಲ್ಲಿ ಸಾಗುವುದು ತಪ್ಪಾಗುವುದು. ಮರಣದ ನಂತರ ಬಿದ್ದು ಬಿದ್ದು ಅಳುವವರು ನಮ್ಮವರೇ, ಚುಚ್ಚಿ ಚುಚ್ಚಿ ಮಾತನಾಡುವವರೂ ನಮ್ಮವರೇ, ಈ ಬದುಕೆಂಬ ನಾಟಕದಲ್ಲಿ ಏಳು ಬೀಳಿನ ಪಾತ್ರಧಾರಿಗಳು ಕೂಡ ನಮ್ಮವರೇ. ಗ್ರಹಚಾರ ಅನ್ನೋದು ಕೆಟ್ಟಾಗ ಕಷ್ಟ ಹೇಳೋಣ ಅಂದ್ರೆ ಮನೆ ದೇವರು ಕೂಡ ನಾಟಕ ಮಾಡ್ತಾನೆ ಅಲ್ವಾ? ನಮ್ಮೆಲ್ಲರ ಜೀವನ ಒಂದು ಪ್ರಯಾಣ. ಆದರೆ ನಾವು ಎಲ್ಲಿ ತಲುಪುತ್ತೇವೆ ಎಂಬುದು ಮುಖ್ಯವಲ್ಲ, ನಾವು ಹೇಗೆ ಪ್ರಯಾಣಿಸುತ್ತೇವೆ ಎಂಬುದು ಮುಖ್ಯ. ಅರ್ಥವಿಲ್ಲದ ಮಾತಿಗೆ ಎಷ್ಟೇ ಸಮಯ ನೀಡಿದರೂ ವ್ಯರ್ಥ ವ್ಯರ್ಥ. ಹಾಗೆ ಜೀವನ ನಿನ್ನ ಅರ್ಥ ಮಾಡಿಕೊಳ್ಳುವವರ ಜೊತೆ ಸಮಯ ಕಳೆದರೆ ನಿನ್ನ ಸಮಯವೇ ವ್ಯರ್ಥ. ಇತ್ತೀಚಿನ ದಿನಗಳಲ್ಲಿ ಸಂಬಂಧಗಳು ನಿಂತಿರುವುದು ಒಂದು ಹಣದಿಂದ, ಮತ್ತೊಂದು ಅವರ ಅವಶ್ಯಕತೆಗಾಗಿ ಮಾತ್ರ. ನಿನಗೆ ಇಷ್ಟವಿಲ್ಲದ ಕಾರಣಕ್ಕೆ ಯಾವುದನ್ನೂ ದೂಷಿಸಬೇಡ, ಅದನ್ನು ಇಷ್ಟಪಡುವವರು ಹಲವರಿದ್ದಾರೆ. ನೀನೆಸೆದ ಕೂದಲನ್ನೇ ಆರಿಸಿ ಬದುಕು ಕಟ್ಟಿಕೊಂಡವರೂ ಇದ್ದಾರೆ. ಸಂಬಂಧಗಳು ಮುರಿಯಲು ಸಂಬಂಧಿಸಿದವರ ವರ್ತನೆ, ಅಹಂಕಾರ, ನಿರ್ಲಕ್ಷ್ಯತೆಯೇ ಕಾರಣ. ಪ್ರಪಂಚ ಬಹಳಷ್ಟು ವಿಶಾಲವಾಗಿದೆ. ಒತ್ತಾಯವಾಗಿ ಯಾರ ಜೊತೆಗೂ ಬದುಕುವ ಪ್ರಯತ್ನ ಮಾಡಬೇಡಿ. ನಿಮ್ಮನ್ನು ಗೌರವಿಸುವವರು ನಿಮ್ಮನ್ನು ಹುಡುಕಿಕೊಂಡು ಬಂದೇ ಬರುತ್ತಾರೆ. ಕಾಲ ಯಾವಾಗಲೂ ಒಂದೇ ರೀತಿ ಇರುವುದಿಲ್ಲ. ಇಂದು ನಿನ್ನನ್ನು ನೋಡಿಯೂ ನೋಡದಂತೆ ಹೋದವರು ನಿನ್ನ ನೋಡೋಕೆ ಅಂತಾನೆ ಅಪಾಯಿಂಟ್ಮೆಂಟ್ ತಗೊಂಡು ಕಾಯುವ ಕಾಲ ಬಂದೇ ಬರುತ್ತೆ. ಸಂಬಂಧವೆಂದರೆ ಸತ್ತಾಗ ಬಂದು ಅಳುವುದಲ್ಲ, ಇದ್ದಾಗಲೇ ಅವರ ಭಾವನೆಗಳಿಗೆ ಸ್ಪಂದಿಸುವುದು, ಅವಶ್ಯಕತೆಗಳಿಗೆ ಉಪಯೋಗಿಸಿಕೊಳ್ಳುವುದಲ್ಲ, ಎಂತಹದ್ದೇ ಸಂದರ್ಭದಲ್ಲೂ ಜೊತೆ ನಿಲ್ಲುವುದು. ಎಲ್ಲರಿಗೂ ಧನ್ಯವಾದ.